ನಾವು ನಿತ್ಯ ಬಾಂಬ್ ಸ್ಫೋಟದ ಸುದ್ದಿ ಕೇಳ್ತಾ ಇದ್ವಿ. ಅದು ದೆಹಲಿ,
ಭಾರತದ ಉತ್ತರದಲ್ಲಿ
ಅಹಮದಾಬಾದು, ಜಮ್ಮು ಕಾಶ್ಮೀರ, ಪಂಜಾಬು, ಇದು ಒಂದು ರೀತಿ ನಿತ್ಯದ ಸುದ್ದಿಯಾಗಿತ್ತು ಬಾಂಬ್ ಸ್ಫೋಟ ಅನ್ನೋದು.
ಕೇಳುತ್ತಿದೆ.
ಈಗ ಉತ್ತರದಲ್ಲಿ ಸದ್ದು ಕ್ಷೀಣ ಆಗಿದೆ, ಇಲ್ಲ ಅನ್ನುವಷ್ಟರ ಮಟ್ಟಿಗೇ ನಿಂತು ಹೋಗಿದೆ.
ಉತ್ತರದಲ್ಲಿ
ದಕ್ಷಿಣದಲ್ಲಿ, ಭಾರತದ ದಕ್ಷಿಣದಲ್ಲಿ ವಿಶೇಷವಾಗಿ ಕೇರಳ, ತೆಲಂಗಾಣ, karnataka ದಲ್ಲಿ ಬಾಂಬಿನ ಸದ್ದು ಕೇಳ್ತಾ ಇದೆ.
ದಕ್ಷಿಣ ಕೇರಳ, ತೆಲಂಗಾಣದಲ್ಲಿ
ಇದು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರುವ ಸಂಗತಿ.
ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳಬೇಕು.
ನಮ್ಮ karnataka ದ ಸರ್ಕಾರ ಬ್ರಾಂಡ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿದ್ದಾರೆ. ಬ್ರಾಂಡ್ ಬೆಂಗಳೂರಿಗೆ ಬಾಂಬ್ ಭೀತಿ ಎದುರಾಗಿದೆ.
Congress
ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ
ಇದ್ದಾರೆ.
ನಡೆದಂಥ ಎಲ್ ಇ ಡಿ ಆಧಾರಿತ ಆಗಿರ್ತಕ್ಕಂಥ ಬಾಂಬ್ ಸ್ಫೋಟ, ನನಗನ್ಸುತ್ತೆ ಇದು ರಿಹರ್ಸಲ್ ಇರ್ಬೋದು, ಪರೀಕ್ಷಾರ್ಥವಾಗಿ ಸ್ಫೋಟ ಮಾಡಿರ್ಬೋದು ಅಂತ ನನಗೆ ಅನುಮಾನ ಇದೆ. ಅಂದರೆ ಸರಣಿ ಸ್ಫೋಟದ ಮುನ್ಸೂಚನೆಯನ್ನು ಕೊಡ್ತಾ ಇರ್ಬೋದು, ಒಂದು ಪರೀಕ್ಷಾರ್ಥ ಪ್ರಯೋಗವಾಗಿ ಇಲ್ಲಿ ಸ್ಫೋಟ ಮಾಡಿರ್ಬೋದು ಅಂತಕ್ಕಂಥ ಸಂಶಯ ನನಗೆ ಕಾಡ್ತಾ ಇದೆ. ನನಗೆ ಅದಕ್ಕಾಗಿ
ಸರಣಿ ಸ್ಫೋಟದ
karnataka ಸರ್ಕಾರಕ್ಕೆ ವಿಶೇಷವಾಗಿ ಇಡೀ ತನಿಖೆಯನ್ನು ಎನ್ ಐ ಎಗೆ ಒಪ್ಪಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೋಡಿ, karnataka ವನ್ನು ಭಯೋತ್ಪಾದಕರು ಸ್ಲೀಪರ್ ಸೆಲ್ ಆಗಿ ಮಾಡಿಕೊಂಡಿದ್ದು ಹೊಸ್ತಲ್ಲ. ಇಲ್ಲಿ ಟ್ರೈನಿಂಗ್ ಸೆಂಟರ್ ಆಗಿಯೂ karnataka ವನ್ನು ಬಳಸ್ಕೊಂಡಿದ್ದಾರೆ. ನಮ್ಮದೇ ಜಿಲ್ಲೆ ಕೊಪ್ಪದಲ್ಲಿ ಹಿಂದೆ ಬಂದೂಕು ಮತ್ತು ಬಾಂಬ್ ತಯಾರಿಸುವ ತರಬೇತಿ ಇರ್ಬೋದು, ತೀರ್ಥಹಳ್ಳಿನಲ್ಲಿ ಕುಕ್ಕರ್ ಬಾಂಬು ತಯಾರಿಸಿದಂಥ ವ್ಯಕ್ತಿಗಳು ತೀ ತರಬೇ ತರಬೇತಿಯನ್ನು ತೀರ್ಥಹಳ್ಳಿಯಲ್ಲಿ ಕೊಟ್ಟಿದ್ದಿರ್ಬೋದು, ಕೊಡಗಿನಲ್ಲಿ ತರಬೇತಿ ಪಡೆದಿದ್ದಿರ್ಬೋದು, ವಯನಾಡು ಗಡಿಗೆ ಹೊಂದ್ಕೊಂಡಂಥ, ಕೇರಳ ಗಡಿಗೆ ಹೊಂದ್ಕೊಂಡಂಥ ಕೊಡಗಿನಲ್ಲಿ ತರಬೇತಿ ಮಾಡಿದ್ದಿರ್ಬೋದು. ಇದು ನಾವು karnataka ವನ್ನು ಅವರು ಸ್ಲೀಪರ್ ಸೆಲ್ಲು ಮತ್ತು ಟ್ರೈನಿಂಗ್ ಸೆಂಟರಾಗಿ ಬಳಸ್ಕೊಂಡಿರ್ತಕ್ಕಂಥ ಸಾಕಷ್ಟು ಇನ್ಫಾರ್ಮೇಷನ್ನು ಮತ್ತು ಸರ್ಕಾರದ ಬಳಿ ಇದೆ. ಇದಲ್ಲದೇನು ನೀವೊಂದು ಸ್ವಲ್ಪ ಹಿನ್ನೋಟಕ್ಕೆ ಹೋಗಬೇಕಾಗತ್ತೆ. ಡಿ ಜೆ ಈಗ ಭಯೋತ್ಪಾದನೆ ಪ್ರಾರಂಭ ಆಗೋದೇ ಮತಾಂಧತೆಯ ಅತಿರೇಕ ಭಯೋತ್ಪಾದನೆಯಾಗಿ ಪರಿವರ್ತನೆ ಆಗತ್ತೆ. ಮತಾಂಧತೆಯ ಅತಿರೇಕವನ್ನು ಕೊರೋನಾ ಸಮಯದಲ್ಲಿ ಬೆಂಗಳೂರಿನ ಹಲವು ಕಡೆಗಳಲ್ಲಿ ನೋಡಿದ್ವು, ಪಾದರಾಯನಪುರ ಇತ್ಯಾದಿ ಕೊರೋನಾ ವಾರಿಯರ್ಸ್ನೇ ಅಟ್ಯಾಕ್ ಮಾಡಿದ್ರು. ಮತಾಂಧತೆ ಅತಿರೇಕ D J Halli, K G Halli ಪ್ರಕರಣದಲ್ಲಿ ನಾವು ನೋಡಿದ್ವಿ. ದಲಿತ ಶಾಸಕನ ಮನೆ ಸುಟ್ಟರು, ಅಖಂಡ ಶ್ರೀನಿವಾಸ ಮೂರ್ತಿ ಮನೆಯನ್ನು ಸುಟ್ಟರು. ಇನ್ನೂರಕ್ಕೂ ಹೆಚ್ಚು ಮನೆ ವಾಹನಗಳನ್ನು ಜಖಂ ಮಾಡಿದ್ದಲ್ಲದೆ ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಾಕಿದರು. ಮತಾಂಧತೆಯ ಅತಿರೇಕ ಹುಬ್ಬಳ್ಳಿ ಧಾರವಾಡದಲ್ಲೂ ನಾವು ನೋಡಿದ್ವಿ.
ಅದರ ಮತಾಂಧತೆಯ ಅತಿರೇಕದ ಪರಿಣಾಮವಾಗಿಯೇ ಪಾಕಿಸ್ತಾನದ ಪ್ರೀತಿಯನ್ನು ಬೆಳಗಾಂನಲ್ಲಿ ವ್ಯಕ್ತಪಡಿಸಿದ್ದು, ಪಾಕಿಸ್ತಾನದ ಪ್ರೀತಿಯನ್ನು ವಿಧಾನಸೌಧದಲ್ಲಿ ವ್ಯಕ್ತಪಡಿಸಿದ್ದು. ಇದನ್ನು ನೋಡಿದ್ದು ಮಾತ್ರ ಅಲ್ಲ, ನೋಡಿ, ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು ಬೆಂಗಳೂರು ಮಂಗಳೂರಿನಲ್ಲಿ. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು. ಈಗ ಬೆಂಗಳೂರಿನಲ್ಲಿ ಎಲ್ ಇ ಡಿ ಬಾಂಬ್ ಸ್ಫೋಟ ಆಗಿದೆ. ಬೆಂಗಳೂರಿನಲ್ಲೇ ಇದು ಕಳೆದ ಹತ್ತು ಹನ್ನೊಂದು ವರ್ಷಗಳ ರಿಪೋರ್ಟ್ ತಗೊಂಡ್ರೆ ಸಣ್ಣ ಮತ್ತು ಚಿಕ್ಕದು ದೊಡ್ಡದು ಸೇರಿ ಆರು ಸ್ಫೋಟಗಳು ನಮ್ಮ karnataka ದಲ್ಲಿ ನಡೆದಿದ್ದಾವೆ. ಇದೆಲ್ಲ ಪ್ರಯೋಗಾರ್ಥವಾಗಿ ನಡೆಸ್ತಾ ಇರುವಂಥ ಸರಣಿ ಸ್ಫೋಟದ ತಯಾರಿ ಅಂತ ನನಗೆ ಅನುಮಾನ ಬರ್ತಾ ಇದೆ. ಹಿಂದೆ ಸರಣಿ ಸ್ಫೋಟ ಕೊಯಮತ್ತೂರಿನಲ್ಲಿ ನಡೆದಿತ್ತು. ಈಗ ಆ ಥರ ಸರಣಿ ಸ್ಫೋಟದ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಮತಾಂಧ ಶಕ್ತಿಗಳು ಮತ್ತು ಭಯೋತ್ಪಾದಕರು ಕೈ ಜೋಡಿಸಿದ್ದಾರೆ ಅಂಥೇಳಿ ನನಗೆ ಸಂಶಯ ಇದೆ. ಶಂಕಿತ ಭಯೋತ್ಪಾದಕರನ್ನೇ ಈ ಸರ್ಕಾರ Congress ಬಂದ ಮೇಲೆ ಎನ್ ಐ ಎ ಬಂಧಿಸಿರುವ ಶಂಕಿತ ಭಯೋತ್ಪಾದಕರ ಸಂಖ್ಯೆನೇ ಇಪ್ಪತ್ತೊಂದಿದೆ. ನಿಮಗೆ ನೋಡಿ, ಜುಲೈ ಹತ್ತೊಂಬತ್ತನೇ ತಾರೀಕು ಬೆಂಗಳೂರು ಸ್ಫೋಟಕ್ಕೆ ಸಂಚು ಮಾಡಿದಂಥ ಐದು ಜನರನ್ನು ಬಂಧನ ಮಾಡ್ತು. ಡಿಸೆಂಬರ್ ಹದಿನೆಂಟನೇ ತಾರೀಕು ಎಲ್ ಇ ಡಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಶಂಕಿತ ಎಂಟು ಜನರ ಉಗ್ರರ ಬಂಧನ ಆಯಿತು. ಜನವರಿ ಹದಿಮೂರನೇ ತಾರೀಕು ಫಿದಾಯಿನ್ ಫಿದಾಯಿದ್ದೀನ್ ದಾಳಿ ಫಿದಾ ಫಿದಾಯಿನ್ ದಾಳಿ ಸಂಚು ಅದಕ್ಕೆ ಸೇರಿದಂತೆ ಆತ್ಮಾಹುತಿ ದಾಳಿಗೆ ಸಂಚು ನಡೆಸಿದ್ದಂಥ ಸಂಖ್ಯೆ ಮೇಲೆ ಎಂಟು ಜನರ ಮೇಲಿನ ಬಂಧನ ಮಾಡ್ತು. ಹಿಂದೆ ಬಟ್ ಭಟ್ಕಳ ಭಟ್ಕಳವನ್ನು ಜೈನರ ಕಾಶಿ, ಒಂದು ಕಾಲದಲ್ಲಿ ಜೈನರ ಕಾಶಿ ಅಂತ ಕರಿತಾ ಇದ್ವಿ. ಈಗ ಅದು ಭಯೋತ್ಪಾದಕರ ನೆಲೆಯಾಗಿ ಪರಿವರ್ತನೆಯಾಗಿ ಒಂದು ರೀತಿ ಭಟ್ಕಳ ಜೊತೆಗೆ ಭಯೋತ್ಪಾದಕರ ಹೆಸರು ತಲು ತಳುಕಾಕೊಂಡಿತ್ತು. ಅವನು ಯಾಸಿನ್ ಭಟ್ಕಳ ಇರ್ಬೋದು, ಭಯೋತ್ಪಾದಕರ ತಳುಕು ಹಾಕೊಂಡಿದ್ರು. ಇದೆಲ್ಲ ನೋಡಿದಾಗ ಬಹಳ ದೊಡ್ಡ ಪೂರ್ವ ತಯಾರಿಯನ್ನು ಮಾಡ್ತಾ ಇದ್ದಾರೆ ಏನೋ ಅಂತಕ್ಕಂಥ ಸಂಶಯ ನನಗೆ ಬರ್ತಾ ಇದೆ. ಇದೊಂದು ರೀತಿಯಲ್ಲಿ ಏಳನೇ ಶತಮಾನದ ಗಜ್ವಾ ಹಿಂದ್, ಗಜ್ವಾಯಿ ಹಿಂದ್ ಅಂದರೆ ಅರಬ್ ನೆಲದಲ್ಲಿ ತಯಾರಾಗತ್ತೆ. ಭಾರತವನ್ನು ಆಕ್ರಮಣ ಮಾಡಿ ಭಾರತವನ್ನು ಇಸ್ಲಾಮಿ ರಾಷ್ಟ್ರವಾಗಿ ಮಾಡಬೇಕು ಅನ್ನುವಂಥ ಯೋಜನೆ ಅರಬ್ ನೆಲದಲ್ಲಿ ತಯಾರಾಗತ್ತೆ. ಅರಬ್ ನೆಲದಲ್ಲಿ ತಯಾರಾದಂಥ ಯೋಜನೆ ಪ್ರಕಾರವಾಗಿಯೇ ನಾವು ಗಾಂಧಾರವನ್ನು ಕಳ್ಕೊಂಡ್ವಿ, ಅಫ್ಘಾನಿಸ್ತಾನ ಆಯಿತು. ಸಿಂಧನ್ ಕಳ್ಕೊಂಡ್ವಿ, ಪಾಕಿಸ್ತಾನ ಆಯಿತು. ಬಂಗಾಳವನ್ನು ತುಂಡರಿಸಿ ಬಾಂಗ್ಲಾದೇಶ್ ಮಾಡಿದ್ರು. ಕಾಶ್ಮೀರವನ್ನು ಭಾರತದಿಂದ ತುಂಡರಿಸಬೇಕು ಅನ್ನೋ ಸಂಚು ಕೂಡ ಆ ಗಜ್ವಾ ಹಿಂದನ ಮುಂದುವರೆದ ಭಾಗನೇ ಆಗಿತ್ತು. ಇದಲ್ಲದೆ ಇತ್ತೀಚೆಗೆ ಸಿಮಿ ಶಂಕಿತ ಸಿಮಿ ಉಗ್ರರ ಕಚೇರಿ ಮೇಲೆ ದಾಳಿ ಮಾಡಿದಾಗ ಒಂದು ಮ್ಯಾಪ್ ಸಿಕ್ತು. ಆ ಮ್ಯಾಪ್ನಲ್ಲಿ ಅವರು ಗಜ್ವಾ ಹಿಂದ್ನ ಮುಂದುವರೆದ ಭಾಗವಾಗಿ ಮೊಘಲ್ಸ್ತಾನ್ ಅಂತ ಹೇಳಿ ಮೊಘಲರ ಆಳ್ವಿಕೆ ಎಲ್ಲೆಲ್ಲಿತ್ತು ಅದೆಲ್ಲವನ್ನೂ ಕೂಡ ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನುವಂಥ ಯೋಜನೆ ರೂಪಿಸಿ ಅದಕ್ಕೆ ಬೇಕಾದಂಥ ಹಲವು ರೀತಿಯ ತಯಾರಿ ಮಾಡ್ತಿದ್ದಂಥ ಇನ್ಫಾರ್ಮೇಷನ್ ಅದರಲ್ಲಿತ್ತು. ನನಗೆ ಈ ಎಲ್ಲ ಬಾಂಬ್ ಸ್ಫೋಟದ ಪೂರ್ವ ತಯಾರಿ ನೋಡಿದಾಗ ಇದರ ಮುಂದುವರೆದ ಭಾಗವೇ ಇರ್ಬೋದು ಅನ್ನೋದು ನನಗೆ ಸಂಶಯ ಇದೆ. ಹಾಗಾಗಿ ಇದರ ಸಮಗ್ರ ತನಿಖೆಯ ಹಿನ್ನೆಲೆಯಲ್ಲಿ ಒಂದಕ್ಕೊಂದು ಇಂಟರ್ನ್ಯಾಷನಲ್ ಲಿಂಕ್ ಇರುವಂಥ ಸಾಧ್ಯತೆ ಇರೋ ಕಾರಣದಿಂದಾಗಿ ಇದನ್ನು ಪೂರ್ಣ ಪ್ರಮಾಣದ N Y N I A ತನಿಖೆಗೆ ವಹಿಸಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿಕೆ ಕೊಟ್ಟರು, ಅವರು ಹೇಳಿಕೆ ನಾವು ಗಮನಿಸ್ತು. ಇದರಲ್ಲಿ ಯಾರೂ ರಾಜಕಾರಣ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇದು ರಾಜಕಾರಣ ಮಾಡೋ ವಿಷಯ ಅಲ್ಲ, ಇದು ಸಮಗ್ರತೆಗೆ ಸಂಬಂಧಿಸಿದಂಥ, ನಮ್ಮ ಜನರ ಬದುಕಿನ ಸುರಕ್ಷತೆಗೆ ಸಂಬಂಧಿಸಿದಂಥ ವಿಷಯ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ನೀವು ನಿಮ್ಮ ಸಂಪುಟದ ಸಹೋದ್ಯೋಗಿಗಳಿಗೆ, ನಿಮ್ಮ Congress ನ ಮುಖಂಡರುಗಳಿಗೆ ನೀವು ಕಿವಿ ಮಾತು ಹೇಳಬೇಕಾಗತ್ತೆ. ಭಯೋತ್ಪಾದಕರ ಬಗ್ಗೆ ಸಿಂಪತಿ ಬೇಡ ಅಂತ ಹೇಳಿ. D J Halli K G Halli ಪ್ರಕರಣದಲ್ಲಿ ಅಮಾಯಕರು ಅನ್ನೋ ಸಿಂಪತಿಯನ್ನು ನಿಮ್ಮದೇ ಸಂಪುಟದ ಸಚಿವರು ವ್ಯಕ್ತಪಡಿಸಿದ್ರು, ಪತ್ರ ಬರೆದು ಅವ್ರನ್ನ ಬಿಡುಗಡೆ ಮಾಡಿ ಅಂತೇಳಿ. ಕುಕ್ಕರ್ ಬಾಸ್ಟ್ ಬ್ಲಾಸ್ಟ್ ಆದಾಗ ಇದೆಲ್ಲ ಬಿ ಜೆ ಪಿಯವರ ಆಟ ಅನ್ನುವಂಥ ಆಪಾದನೆಯನ್ನು ಸನ್ಮಾನ್ಯ DK Shivakumar ಅವರು, ಇವ್ರದೇ ಸಂಪುಟದ ಸ ಉಪಮುಖ್ಯಮಂತ್ರಿ ಅವರು ವ್ಯಕ್ತಪಡಿಸಿದರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಏನ್ರಿ ಅವ್ರನ್ನೆಲ್ಲ ಭಯೋತ್ಪಾದಕರಂತ ಕರಿತೀರಾ, they are all our brothers ಅಂತ ಹೇಳಿದ್ರು. ಅಂದರೆ ಬಿ ಜೆ ಪಿಯವರು ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ಭಯೋತ್ಪಾದಕರಂತ ಕರಿತಾ ಇದೆ, ಅವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳಿದರು. ಹಾಗಾಗಿ ನಿಮ್ಮ ಈ ರಾಜಕಾರಣಕ್ಕೋಸ್ಕರ ಭಯೋತ್ಪಾದಕರನ್ನ ಬ್ರದರ್ಸ್ ಅನ್ನುವಂಥ ಭಾವನೆಯಲ್ಲಿ ನೀವು ನಡ್ಕೊಳ್ಬೇಡಿ. ಅದು ನೀವು ನಿಮ್ಮ ಸಂಪುಟದ ಸಚಿವರಿಗೆ ಮತ್ತು ನಿಮ್ಮ ಪಕ್ಷದ ಮುಖಂಡರುಗಳಿಗೆ ಕಿವಿ ಮಾತು ಹೇಳಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಅಮಾಯಕರು ಅಂತ ಭಯೋತ್ಪಾದನೆ ನಡೆಸೋರಿಗೆ ಸರ್ಟಿಫಿಕೇಟ್ ಕೊಡೋದು ಒಂದು ಅಪಾಯಕಾರಿಯಾಗತ್ತೆ. ಆ ರೀತಿ ಅಪಾಯಕಾರಿ ನೀತಿಯನ್ನು ಕೈಬಿಡಬೇಕು ಅಂತ ನಾನು ಆಗ್ರಹಿಸ್ತೇನೆ.